ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ, ಆಡಲು ಬಂದ ಪಾತ್ರದವಳ ಮದ್ದಳೆ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಮಗ್ಗದಲ್ಲಿರುವ ಅಣ್ಣನನ್ನು, ಮಗ್ಗದಲ್ಲಿರುವ ಅಣ್ಣನನ್ನು ಮಣಿಯು ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಮೆಲ್ಲಲು ಬಂದ ಮುದುಕಿಯನ್ನ, ಮೆಲ್ಲಲು ಬಂದ ಮುದುಕಿಯನ್ನ ನೆಲ್ಲು ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ, ಗೋವಿಂದ. ಆ ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ.
ಸಂತ ಶಿಶುನಾಳ್ ಶರೀಫರು ಅವತ್ತು ಕೋಡಗನ ಕೋಳಿ ನುಂಗಿತ ಅಂತ ಬರೆದ್ಬಿಟ್ರು. ಈ ಇತ್ತೀಚೆಗೆ ಉತ್ತರ ಕರ್ನಾಟಕದ ಮಂದಿಲಿ ಏನ್ ಮಾಡ್ತಾರೆ ಅಂದ್ರೆ, ಇರೋ ಹಾಡನ್ನೆಲ್ಲ ಯಾವುದೋ ಟ್ರ್ಯಾಕ್ ಯಾವುದೋ ಹಾಡಿಗೆ ಬರ್ದು ಬರ್ದು ಹಾಡ್ಬಿಡ್ತಿರ್ತಾರೆ. ಇವತ್ತಿನ ದಿನಕ್ಕೆ ಅವ್ರ ಕೈಲಿ ಏನಾರ ಈ ಹಾಡು ಸಿಕ್ಕಿದ್ರೆ, ಅವ್ರ ಕೈಲಿ ಈ ಹಾಡು ಸಿಕ್ಕಿದ್ರೆ ಅವ್ರು ಏನ್ ಸಾಹಿತ್ಯ ಬರೀತಾರೆ ಅಂತ ಕೇಳ್ರಿ. ಅವ್ರು ಬರೆಯೋ ಸಾಹಿತ್ಯ ಹೆಂಗಿರುತ್ತೆ ಅಂತ. ಹುಡುಗನ್ನ ಹುಡುಗಿ ನುಂಗಿತ್ತ ನೋಡಪ್ಪ ಗುರುವೆ, ಹುಡುಗನ್ನ ಹುಡುಗಿ ನುಂಗಿತ್ತ, ಮಗ ಮಮ್ಮಿ ಡ್ಯಾಡಿನ ನುಂಗಿ, ಡ್ಯಾಡಿ ಮಗ ಮಮ್ಮಿನ ನುಂಗಿ, ಮಗ ಮಮ್ಮಿ ಡ್ಯಾಡಿನ ನುಂಗಿ, ಡ್ಯಾಡಿ ಮಗ ಮಮ್ಮಿನ ನುಂಗಿ, ಮಗನಿಗಾಗಿ ಕಟ್ಟಿದ ಕನಸು ಲವ್ವು ನುಂಗಿತ್ತ ಗುರುವೆ, ಹುಡುಗನ್ನ ಹುಡುಗಿ ನುಂಗಿತ್ತ. ನೋಡು ಈಗ ಹೊಡಿತಾರೆ ನೋಡು ಚಪ್ಪಾಳೆ. ಹೌದು ಹುಲಿ ಅಂತೆ. ದುಡ್ಡು ಮತವನ್ನು ನುಂಗಿ, ಮತದಾರ ದುಡ್ಡು ನುಂಗಿ, ದುಡ್ಡು ಮತವನ್ನು ನುಂಗಿ, ಮತದಾರ ದುಡ್ಡು ನುಂಗಿ, ಗೆದ್ದು ಬಂದ ಪಕ್ಷದವ್ರನ್ನ, ಗೆದ್ದು ಬಂದ ಪಕ್ಷದವ್ರನ್ನ ವಿಧಾನಸೌಧದ ಕುರ್ಚಿ ನುಂಗಿತ್ತ ಗುರುವೆ, ಹುಡುಗನ್ನ ಹುಡುಗಿ ನುಂಗಿತ್ತ. ಹಾಡು ಕ್ಯಾಸೆಟ್ ನುಂಗಿ, ಕ್ಯಾಸೆಟ್ಟು ಸಿಡಿ ನುಂಗಿ, ಹಾಡು ಕ್ಯಾಸೆಟ್ ನುಂಗಿ, ಕ್ಯಾಸೆಟ್ಟು ಸಿಡಿ ನುಂಗಿ, ಸಾವಿರಾರು ಹಾಡುಗಳನ್ನೆಲ್ಲ ಪೆನ್ ಡ್ರೈವ್ ನುಂಗಿತ್ತ ಗುರುವೆ, ಹುಡುಗನ್ನ ಹುಡುಗಿ ನುಂಗಿತ್ತ. ಹಾಡು ಸಂಗೀತ ನುಂಗಿ, ಸಂಗೀತ ಕೇಳೋರ್ನ ನುಂಗಿ, ಹಾಡು ಸಂಗೀತ ನುಂಗಿ, ಸಂಗೀತ ಕೇಳೋರ್ನ ನುಂಗಿ, ಹಾಡ ಹಾಡೋ ಮುನಿರಾಜನ್ನ, ಹಾಡ ಹಾಡೋ ಮುನಿರಾಜನ್ನ. ಪ್ರೇಕ್ಷಕರ ನುಂಗಾಕ್ಬಿಟ್ರ? ಮಾವಿನ ಮೇಳದ ಈ ಸ್ಟೇಜ್ ನುಂಗಿತ್ತ ಗುರುವೆ, ಹುಡುಗನ್ನ ಹುಡುಗಿ ನುಂಗಿತ್ತ, ಹುಡುಗನ್ನ ಹುಡುಗಿ ನುಂಗಿತ್ತ ನೋಡಪ್ಪೋ ಗುರುವೆ, ಹುಡುಗನ್ನ ಹುಡುಗಿ ನುಂಗಿತ್ತ. ಮಗ ಮಮ್ಮಿ ಡ್ಯಾಡಿನ ನುಂಗಿ, ಡ್ಯಾಡಿ ಮಗ ಮಮ್ಮಿನ ನುಂಗಿ, ಮಗ ಮಮ್ಮಿ ಡ್ಯಾಡಿನ ನುಂಗಿ, ಡ್ಯಾಡಿ ಮಗ ಮಮ್ಮಿನ ನುಂಗಿ, ಮಗನಿಗಾಗಿ ಕಟ್ಟಿದ ಕನಸು ಲವ್ವು ನುಂಗಿತ್ತ ಗುರುವೆ, ಹುಡುಗನ್ನ ಹುಡುಗಿ ನುಂಗಿತ್ತ, ಹುಡುಗನ್ನ ಹುಡುಗಿ ನುಂಗಿತ್ತ, ಹುಡುಗನ್ನ ಹುಡುಗಿ ನುಂಗಿತ್ತ. ನೋಡ್ರಿ ಹಿಂಗ್ ಬರೀತಾರ ಅವ್ರು ಉತ್ತರ ಕರ್ನಾಟಕದವರು. ನಮ್ಮಲ್ಲೆಲ್ಲ ಜೋಗುಳ ಪದ ಇತ್ತು. ಆಹಾ ಸಾರ್, ಈಗ ಜೋಗುಳ ಪದ ದಯವಿಟ್ಟು ಹಾಡ್ಬೇಡ್ರಿ ಸರ್, ನಿದ್ದೆ ಬಂದ್ಬಿಡ್ತದೆ. ಖಂಡಿತವಾಗ್ಲೂ ಹಾಡಲ್ಲ. ಜೋಗುಳ ಪದ ಅಂದ್ರೆ ನಿದ್ದೆ ಮಾಡಿಸೋದೆಂತನಾ? ನಮ್ಮ ತಾಯಂದ್ರು ಸಂತೆಗೆ ಹೋಗ್ಬೇಕಾದ್ರೆ ನೋಡಿ, ಇದೊಂಥರ ನನ್ಗೆ ನಿಜವಾಗ್ಲೂ ಸಂತೆ ಥರನೇ ಕಾಣ್ತಾ ಇದೆ. ನಮ್ಮ ಸಂತೆ ಕಲ್ಪನೆ ಚೆನ್ನಾಗಿತ್ತಲ್ಲ, ಇದು ಒಂದು ರೀತಿ ಸಂತೆ ಕಲ್ಪನೆನೇ ಇದೆ, ಚೆನ್ನಾಗಿದೆ. ಹಳ್ಳಿನಲ್ಲಿ ಈ ಟೆಂಟ್ಗಳು ಹಾಕ್ಕೊಂಡೇನೆ ವ್ಯಾಪಾರ ಮಾಡೋದು ಸಂತೆ. ಅವ್ರು ಬೆಳೆದದ್ನೆಲ್ಲ ತಂದು ಒಂದ್ ಕಡೆ ವ್ಯಾಪಾರ ಮಾಡುವಂಥ ಸಂತೆ ಕಲ್ಪನೆ ಅದ್ಭುತ ಕಣ್ರಿ. ಆ ಸಂತೆ ಕಲ್ಪನೆ ಮತ್ತೆ ಬರಬೇಕು ಅಂದ್ರೆ ಇಂಥ ಮೇಳಗಳು ನಡಿಬೇಕು. ಅದರಲ್ಲೂ ನಮ್ಮ ಮಕ್ಳಿಗೆ ಗೊತ್ತಿರಲ್ಲ ಸಂತೆ ಅಂದ್ರೆ ಏನು ಅಂತ. ಆ ತಾಯಿ ಹೇಳ್ತಾಳೆ, ಮಗು ಅಳ್ತಾ ಇರುತ್ತೆ, ಅಳ್ತಾ ಇದ್ರೆ ಅವಳು ಹೇಳೋದು ಹೆಂಗೆ ಅಂದ್ರೆ, ಅಳಬ್ಯಾಡ ನನ್ನ ಕಂದ, ನಾನು ಹಾಲು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ಹಾಲು ಮಾರಿ ಬರುತ್ತೀನಿ. ಹಾಲು ಮಾರಿ ಬರ್ತೀನಿ, ನಿನಗಸ್ರು ಅಂಗಿ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ಮೊಸರು ಮಾರಿ ಬರ್ತೀನಿ. ಮೊಸರು ಮಾರಿ ಬರ್ತೀನಿ, ನಿನ್ ಕುಸುಲದ ಗೆಜ್ಜೆ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ತುಪ್ಪ ಮಾರಿ ಬರ್ತೀನಿ. ತುಪ್ಪ ಮಾರಿ ಬರ್ತೀನಿ. ಏನ್ ತರ್ಬೋದು? ಆ ತುಪ್ಪ ಮಾರಿ ಬರ್ತೀನಿ. ಸಂತೆಗೆ ಹೋಗಿ ಏನ್ ತರ್ಬೋದು? ಹಾಲು ಮಾರು ಬರ್ತೀನಿ, ನಿನಗೆ ಹಸಿರು ಅಂಗಿ ತರ್ತೀನಿ. ಮೊಸರು ಮಾರು ಬರ್ತೀನಿ, ಕುಸುಲದ ತರ್ತೀನಿ. ತುಪ್ಪ ಮಾರು ಬರ್ತೀನಿ, ಆ ಎಣ್ಣೆ ತರ್ತೀನಿ. ಖಾಲಿ ಕ್ವಾರ್ಟರ್ ಬಾಟ್ಲ್ ಇಲ್ಲೇ ಅದು ಹೋಗಪ್ಪ. ತುಪ್ಪ ಮಾರಿ ಬರ್ತೀನಿ, ನಿನಗೊಪ್ಪಿದ ಹುಡುಗಿನ ತರ್ತೀನಿ. ಆಹಾ, ಆ ತೊಟ್ಲಲ್ಲಿರೋ ಮಗನಿಗೆ ಇವ್ರವ್ವ ಹುಡುಗಿನ ತಂದ್ಬಿಡೋಳಂತೆ ನೋಡ್ರಿ. ಅಲ್ಲ, ಅವ್ರ ಕಲ್ಪನೆ ಏನು ಗೊತ್ತಾ? ಅದು ಹೆಣ್ಣಿನ ಬೊಂಬೆ ತರ್ತೀನಿ ಅಂತ ಆ ಕಲ್ಪನೆ ಐತಲ್ಲ, ಯಾಕೋ ಜಾಸ್ತಿ ಬೇಡ. ಆ ಕಲ್ಪನೆ ಇತ್ತಲ್ಲ, ಆ ಸಂತೆ ಅನ್ನೋ ಕಲ್ಪನೆನೇ ಹೋಗ್ಬಿಡುತ್ತಲ್ಲ. ಇವತ್ತೇನಾಗಿದೆ ಗೊತ್ತಾ? ಅಳಬ್ಯಾಡ ನನ್ನ ಕಂದ, ನಾನ್ ಮಾಲಿಗೋಗಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನ್ ಮಾಲಿಗೋಗಿ ಬರ್ತೀನಿ. ಮಾಲಿಗೋಗಿ ಬರ್ತೀನಿ, ನಿನಗೆ ಪ್ಯಾಕೆಟ್ ಹಾಲನ್ನು ಕೊಡಿಸ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನ್ ಮಾಟಿಗೋಗಿ ಬರ್ತೀನಿ. ಮಾಟಿಗೋಗಿ ಬರ್ತೀನಿ, ನಿನ್ ಕಿತ್ತೋಗಿರೋ ಪ್ಯಾಂಟನ್ನು ಕೊಡಿಸ್ತೀನಿ ಅಲ್ವಾ? ಅರ್ಧೋಗಿರೋ ಪ್ಯಾಂಟಿಗೆ ಬೆಲೆ ಜಾಸ್ತಿ ಕಣ್ರಿ. ನಾನು ಕೇಳಿ ಸುಸ್ತಾಗ್ಬಿಟ್ಟೆ ಒಂದ್ಸರಿ. ಅಪ್ಪ, ಅದ್ಯಾವ್ದು ಏನು ಜೀನ್ಸ್ ಅದು? ಆಹಾ, ಟೋನ್ ಜೀನ್ಸ್ ಅದು. ನಮ್ಮೂರಲ್ಲಿ ಅದೆಲ್ಲ ಉಚ್ಚನ ಎಟಸ್ಕೊಂಡು ಕಿತ್ತಾಕ್ದಂಗೆ ಇರ್ತದೆ ಅದು. ಏ ಇಲ್ಲ, ನಮ್ಮೂರಲ್ಲಿ ಇವಾಗ ಏನು ಮಾಡೋರು ಅಂದರೆ, ಜಾತ್ರೆ ಇಲ್ಲ ಚಿಕ್ಕ ಹುಡುಗರಲ್ಲಿ ನಮ್ಮವ್ವ ಸಂಕ್ರಾಂತಿಗೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ಹೊಲ್ಸ್ಕೊಡೋದು. ಹೌದ್ ತಾನೆ? ಹಬ್ಬದಲ್ಲಿ ತಾನೇ ನಮಗೆ ಬಟ್ಟೆ ಹೊಲ್ಸ್ಕೊಡ್ತಾ ಏನು ದಿನ ತಗೊಳ್ತಿದ್ವ? ಆ ಹಳ್ಳಿ ಸಂಸ್ಕೃತಿನೇ ಚಂದ ಕಣ್ರಿ. ಖುಷಿ ಇರೋದು, ಆ ಬಟ್ಟೆ ತಗೊಳ್ಳೋದು ಖುಷಿ ಇರೋದು. ಈಗ ಯಾವ ಖುಷಿ ಇದೆ ರೀ? ಯಾವ ಖುಷಿ ಇಲ್ಲ, ಎಂಥದ್ದು ಇಲ್ಲ. ಆ ಹಬ್ಬ ಬರುತ್ತೆ ಅಂತ ಕಾಯ್ತಿರ್ತೀವಲ್ಲ ಬಟ್ಟೆ ತಗೊಳಕ್ಕೆ. ಅಲ್ಲಿ ಊರಲ್ಲಿ ಒಬ್ಬನೇ ಟೈಲರು, ಅವನ ಹತ್ರ ಕಾಯ್ಕೊಂಡು ನಿನ್ಸ್ಕೊಂಡು ಹೊಲ್ಸ್ಕೋಬೇಕಾಗಿತ್ತು. ಅವನ ನಿನ್ನ ಮಗನ ಕೂಡ ಹೊಲ್ದು ಕೊಡ್ತೀನಿ ಅಂತ ಹೊಲ್ದು ಕೊಟ್ರು ಅವನು. ಆ ಹೊಲ್ದು ಕೊಟ್ರೆ ಅದು ಹೆಂಗಿರೋದು ಅಂತಂದ್ರೆ, ಒಂದು ಈ ಕಡೆ ಒಂದು ಈ ಕಡೆ ಹಿಂಗೆ ಹಿಡ್ಕೊಂಡೇ ಓಡಾಡ್ಬೇಕಾಗಿತ್ತು. ಆ ಹೊಸ ಬಟ್ಟೆಗೆ ಏನು ಮಾಡ್ತೀರಿ? ಹಿಡ್ಕೊಂಡೆ ಓಡಾಡಿವ. ಹಿಡ್ಕೊಂಡೆ ಓಡಾಡ್ತಿದ್ರೆ ಈ ನಾಯಿಗಳು ಅಟ್ಟಿಸ್ಕೊಂಬಂದು ಕಿತ್ತಾಕ್ಬಿಡೋರು. ಕಿತ್ತಾಕಿದ ಮೇಲೆ ಅದನ್ನ ಏನು ಮಾಡೋರು ಅಂದ್ರೆ ತ್ಯಾಪೆ ಹೊಲಿಯೋರು. ಅವು ಪಾಪ ಅಯ್ಯೋ ಬಿಟ್ಕೊಂಡು ಓಡಾಡ್ತವೆ ಅಂತ. ಹ್ಞೂ ರೀ, ಅದು ಈಗ ಫ್ಯಾಷನ್ನು ಹೌದಾ? ನೋಡ್ರಿ, ಆ ಕಿತ್ತೋಗಿರೋದನ್ನ ಹಾಕ್ಕೊಳ್ಬಾರ್ದು ಅಂತ ನಮ್ಮವ್ವ ಬಟ್ಟೆ ಅದಕ್ಕಿನ್ನೊಂದು ಚೂರು ಏನೋ ಹಾಕಿ ತ್ಯಾಪೆ ಮಾಡಿದ್ರು ಸರಿ ಮಾಡಿಕೊಡ್ತಿದ್ರೆ, ಇವತ್ತದು ಟೋನ್ ಜೀನ್ಸು ನೋಡ್ರಿ, ಅದಕ್ಕೆ ಬೆಲೆ. ಹಾಗೆ ಬದಲಾವಣೆ ಆಗ್ತಾ ಇರುತ್ತೆ. ಲಂಗ ದಾವಣಿ ಇತ್ತು ಗೊತ್ತಾ ನಿಮಗೆ? ಲಂಗ ದಾವಣಿ ಏನಾಯ್ತು ಈಗ?
ವಾಪಸ್ ಬಂದಿದೆ, ನೀವು ಗಾಗ್ರಾ ಥರದ್ದು ಬಂದಿದೆ, ಇಲ್ಲ ಅನ್ಕೋಬೇಡಿ. ನೀವು ಹುಡುಕಿ ಹುಡುಕಿ ಹಳ್ಳಿ ಮನೆ ಊಟ ಅಂತ ಹೋಗ್ತೀರಾ, ಬಾಳೆ ಎಲೆ ಊಟ ಅಂತ ಹೋಗ್ತೀರಾ. ಯಾಕೆ ಗೊತ್ತಾ? ನಮಗೆ ಆ ಸಂಸ್ಕೃತಿ ಬಗ್ಗೆ ಗೊತ್ತಿಲ್ದಿರೂ ಅದು ಆಸಕ್ತಿ ಇದ್ದೇ ಇದೆ, ಅದಕ್ಕೋಸ್ಕರ ನಾವು ಹುಡಿಕೊಂಡು ಹೋಗ್ತೀವಿ ಅಲ್ವಾ? ಇವತ್ತು ಮಾವಿನ ಹಣ್ಣು ಮೇಳ ಅಂತ ಮಾಡ್ತೀವಿ, ಪಿಜ್ಜಾ ಮೇಳ ಎಲ್ಲರೂ ನೋಡಿದಿರಾ? ಬರ್ಗರ್ ಮೇಳ ಮಾಡಿದ್ರು ಅದಷ್ಟು ನಮ್ಗೆ ಅನ್ಸಲ್ಲ. ನಮ್ಮ ಆಮೇಲೆ ಅವರೇ ಮೇಳ ಮಾಡಿದ್ರು, ಎಷ್ಟು ಚೆನ್ನಾಗಿತ್ರಿ. ನೀವು ಅದನ್ನ ಸೌದವ್ರಿಗೆ ಗೊತ್ತು ಅದರ ಸವಿ. ಖಂಡಿತವಾಗ್ಲೂ ಧನ್ಯವಾದಗಳು. ನೀನು ಹಾಡ್ತೀಯ ಕಾಣದ.